ಸುಶೀಲ್ ಅವರೇ,
ಸದಾಶಿವ ಅವರೇ, ಯಾಕಿಷ್ಟು ತಡ ಮಾಡಿದ್ರಿ? ನಂಗೆ ಎಷ್ಟು ಭಯ ಆಗ್ತಿತ್ತು ಗೊತ್ತಾ?
ಇನ್ಮೇಲಿಂದ ಯಾವ ಭಯನೂ ಇರೋದಿಲ್ಲ. ನಾವಿದ್ದೀವಲ್ವಾ, ನಿನ್ ಭಯನೆಲ್ಲ ನಮ್ಗೆ ಒಪ್ಪಿಸ್ಬಿಡು.
ಸದಾಶಿವ ಅವರೇ, ಯಾರಿವ್ರು?
ಇವರೆಲ್ಲ ಇನ್ಮೇಲೆ ನಿನ್ನನ್ನ ನೋಡ್ಕೊಳ್ಳೋರು.
ನನ್ನನ್ನು ಬಿಟ್ಬಿಡು, ನಿನಗೆ ದಮ್ಮ ಅಂತೀನಿ, ನಾನು ನಿನಗೇನು ಮಾಡಿಲ್ಲ, ಏನು ಮಾಡಬೇಡ, ನನ್ನ ಬಿಟ್ಬಿಡು ನನ್ನ.
ಒಳ್ಳೆ ನಾಟಕದ ಪ್ರದರ್ಶನ ನೋಡೋ ತರ ಆಗ್ತಿದೆ, ಚೆನ್ನಾಗಿದೆ.
ಇದು ಪ್ರಾರಂಭ ಅಷ್ಟೆ. ಇನ್ ಮುಂದೆ ನೋಡ್ತಾ ಇರು ಎಲ್ರೂ ನನ್ನ ತಾಳಕ್ಕೆ ಹೇಗೆ ಕುಣಿತಾರೆ ಅಂತ.
ಅಕ್ಕ, ನೀವ್ ಹೀಗೆ ಮಾಡ್ತಾ ಇದ್ರೆ ರಾತ್ರಿ ಕತೆ ಹಾಗಿರ್ಲಿ, ಜನ ಹಗಲಲ್ಲೂ ಕಿಟಕಿ ಬಾಗ್ಲು ತೆಗೆಯೋದಕ್ಕೆ ಹೆದರ್ಕೊಳ್ತಾರೆ.
ಹಾಗೆ ಆಗ್ಬೇಕು. ನೋಡ್ತಾ ಇರು ಇವಾಗ ಇವನ್ಗೆ ಎಂಥ ದಾರುಣ ಸಾವು ಬರುತ್ತೆ ಅಂತ. ಆವಾಗ ಜನರು ಸಿದ್ಧಲಿಂಗನ್ನ ಭಯಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಆದರೂ ಆ ಸಿದ್ಧಲಿಂಗ ಯಾಕೆ ಪರಿಹಾರ ಕೊಡ್ತಿಲ್ಲ ಅನ್ನೋ ವಿಷದ ಹುಳನ ಜನರು ತಲೆಯಲ್ಲಿ ಬಿಟ್ಟಿದ್ದೀನಿ. ಅದಿನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಆಗ್ತಾ ಆಗ್ತಾ ಅವನ ಶಕ್ತಿ ಹರಣದ ಕಾರ್ಯನ ಆರಂಭಿಸ್ತೀನಿ.
ನನ್ನ ಜೊತೆ ಬರ್ತೀಯಾ?
ಬರ್ತೀನಿ.
ನಾನೇನು ಹೊರಡ್ತೀನಿ, ಇವಳನ್ನ ಎಳ್ಕೊಂಡು ಹೋಗಿ.
ಎಲ್ಲಿಗೆ ಎಳ್ಕೊಂಡು ಹೋಗ್ತಾರೆ?
ಕತೆ ಮುಗೀತು ಅಂತ ಯಾರು ಹೇಳಿದ್ದು? ಸ್ವಲ್ಪ ಇರಿ, ಈ ಕತೆಗೆ ಅಂತ್ಯನ ನಾವು ಕೊಡ್ತೀವಿ.
ಇಷ್ಟು ನೀಚ ಕೃತ್ಯ ಮಾಡಿ ಬಹಳ ಸುಲಭವಾಗಿ ತಪ್ಪಿಸ್ಕೋಬೋದು ಅಂತ ಅನ್ಕೊಂಡಿದ್ಯಾ? ಖಂಡಿತ ಸಾಧ್ಯ ಇಲ್ಲ. ನಾವು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ.
ಬುದ್ಧಿಗಳೇ, ನೀವು ಬಂದಿದ್ದು ಒಳ್ಳೇದೇ ಇತ್ತು. ಅದು ನಾನು ಸುಶೀಲ ಮದುವೆ ಆಗ್ಬೇಕು ಅಂತ ಇದ್ವಿ, ಆ, ಅದಕ್ಕೆ ಇವರೆಲ್ಲ ಸಹಾಯ ಮಾಡ್ತಾ ಇದ್ರು.
ಸಾಕು, ನಿಲ್ಸು, ಮಾತಾಡ್ಬೇಡ.
ಅದು ಬುದ್ಧಿಗಳೇ, ಅದು
ಹೆದರ್ಕೋಬೇಡ ಸುಶೀಲ, ಏನೂ ಆಗೋದಿಲ್ಲ. ಬುದ್ಧಿಗಳು ಬಂದಿದಾರಲ್ಲ.
ಬಿಡಿ, ನಂದೇನು ತಪ್ಪಿಲ್ಲ. ನನ್ನ ಜೊತೆ ಬರೋದಕ್ಕೆ ಸುಶೀಲ್ ಅವರು ಒಪ್ಕೊಂಡಿದ್ದು, ಓಡೋಗೋಣ ಅಂತ ಹೇಳಿದ್ದು ಅವ್ರೇನೆ.
ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರಬೇಕು. ಇನ್ನೊಂದು ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ನಿಲ್ಲೇ ಹೂತಾಕ್ಬಿಡ್ತೀವಿ.
ಇಷ್ಟೆಲ್ಲ ಮೋಸ ಮಾಡಿ ಹೀಗೆಲ್ಲ ಮಾತಾಡ್ತೀರಲ್ಲ, ನಿಮ್ಮನ್ ನಂಬಿದ್ನಲ್ಲ, ಮದ್ವೆ ಆಗ್ಬೇಕು ಅಂತ ಹೊರಟಿದ್ನಲ್ಲ, ನನ್ ಮೂರ್ಖತನದ ಬಗ್ಗೆ ನನಗೆ ನಾಚಿಕೆ ಆಗ್ತಿದೆ. ನೀವ್ ಯಾವತ್ತೂ ನನ್ನನ್ನ ಪ್ರೀತಿಸ್ಲೇ ಇಲ್ಲ. ಒಂದು ವಸ್ತು ತರ ನನ್ನನ್ನ ಮಾರಾಟ ಮಾಡಕ್ ನೋಡಿದ್ರಿ. ಬುದ್ಧಿಗಳ ಮಾತನ್ನ ಕೇಳ್ದೆ ಇರೋದಕ್ಕೆ ನನಗಾಗ್ತಿರೋ ಶಿಕ್ಷೆ ಇದು.
ಸುಶೀಲಾ, ನೀನು ಅಳ್ಬೇಡ, ಸಮಾಧಾನ ಮಾಡ್ಕೋ. ಇವಿಷ್ಟು ಈ ಮುಠಾಳ ಮಾಡಿರೋ ಮೋಸ. ನಿನ್ನಿಂದೇ ಗುರಿ ಹಾಕ್ಸ್ಕೊಂಡು ಮೋಸ ಮಾಡಿದ್ರೆ ನೀನಾದ್ರೂ ಏನ್ ಮಾಡೋಕ್ಕಾಗುತ್ತೆ?
ಸದಾಶಿವ, ನೀನೇನೋ ಮೋಸ ಮಾಡ್ತಿದ್ಯಾ ಅಂತ ನನ್ನ ಮನ್ಸಿಗೆ ಚೆನ್ನಾಗಿ ಗೊತ್ತಾಗಿತ್ತು. ಆದ್ರೆ ಇಷ್ಟು ಕೆಟ್ಟ ಯೋಚನೆ ನಿನ್ ಮನ್ಸಲ್ಲಿರುತ್ತೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ನಿನ್ನ ದುರಾಸೆಗೆ ಸುಶೀಲನ್ ಬಾಳ್ನೆ ಹಾಳು ಮಾಡಕ್ ಹೊರಟಿದ್ಯಲ್ಲ ನೀನು.
ನಮ್ ಸುಶೀಲ ಮಾತ್ರ ಅಲ್ಲ, ಇನ್ನು ಎಷ್ಟ್ ಜನ ಜೀವನ ಹಾಳು ಮಾಡಿದಾನೋ ಅದನ್ನ ತಿಳ್ಕೊಬೇಕು ಇವಾಗ.
ಹೌದು ರಾಮಪ್ಪನವ್ರೆ, ಇವ್ರನ್ನ ನೋಡ್ತಾ ಇದ್ರೆ ಇದನ್ನೇ ದೊಡ್ಡ ವ್ಯವಹಾರ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ನೀವೆಲ್ಲ ಹೆಣ್ಣಿನ ಭೋಗದ ವಸ್ತು ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಇದೇ ಸ್ಥಾನದಲ್ಲಿ ನಿಮ್ಮ ತಾಯಿನೋ ಅಕ್ಕ ತಂಗಿಯರು ಇದ್ದಿದ್ರೆ ಹೇಗಿರುತ್ತೆ ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ನೀವು ಮಾಡಿರೋ ತಪ್ಪಿಗೆ ಎಂಥ ಕಠಿಣವಾದ ಶಿಕ್ಷೆ ಕೊಟ್ಟರು ಅದು ಕಡಿಮೆನೆ.
ಮುದಿಗಳೇ, ಉಪಹಾರ ಸಿದ್ಧ ಇದೆ.
ಒಳ್ಳೇದು. ಉಪಹಾರಕ್ಕೂ ಮುಂಚೆ ನಿಮ್ಗೆಲ್ಲ ಕೆಲವೊಂದು ವಿಷಯಗಳು ಹೇಳಬೇಕಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸುತ್ತಮುತ್ತ ಕೆಲವು ವಿಚಿತ್ರ ಘಟನೆಗಳು ನಡೀತಾ ಇದೆ. ಇದನ್ನೆಲ್ಲ ಯಾರು ಮಾಡ್ತಿದ್ದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ.
ಇಷ್ಟು ದಿನ ಆದ್ರೂ ದುರ್ಮುಖಿ ಕಾಣ್ತಾ ಇಲ್ವಲ್ಲ, ಹೆದರ್ಕೊಂಡು ಏನಾದ್ರೂ ಕಣ್ಮರೆ ಆದ್ಲೋ ಹೇಗೆ?
ಅವಳು ಅಷ್ಟು ಸುಲಭಕ್ಕೆ ಸೋಲುವಂಥವಳಲ್ಲ. ಆದ್ರೆ ಇದನ್ನೆಲ್ಲ ಮಾಡ್ತಿರೋದು ಅವಳೇನಾ ಗೊತ್ತಿಲ್ಲ. ನಮ್ಮ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಸವಾಲನ್ನ ಎದುರಿಸ್ಬೇಕಾಗತ್ತೆ. ಅದಕ್ಕೆ ನೀವೆಲ್ಲ ಸಿದ್ಧರಾಗಿರ್ಬೇಕು.
ನಿಮ್ ಜೊತೆಗಿದ್ರೆ ಯಾವುದೂ ಕಷ್ಟ ಅನ್ಸಲ್ಲ ಬುದ್ಧಿ, ಎಲ್ಲಾನು ಒಂದು ಅನುಭವ ಅಂತ ಅನ್ಸುತ್ತೆ.
ಹೌದು ಬುದ್ಧಿ, ನಿಮ್ ಜೊತೆಗೆ ಎಷ್ಟೆಲ್ಲಾ ಜಾಗಗಳಿಗೆ ಓಡಾಡಿದೀವಿ, ಜನರ ಸಮಸ್ಯೆಗಳನ್ನ ನೋಡಿದೀವಿ, ನೀವದನ್ನ ಬಗೆಹರಿಸೋ ರೀತಿನೂ ನೋಡಿದೀವಿ. ಒಂದು ಜನ್ಮಕ್ಕೆ ಎಷ್ಟು ಅನುಭವ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಅನುಭವ ನಿಮ್ ಜೊತೆಗಿದ್ದು ನಮ್ಗಾಗಿದೆ ಬುದ್ಧಿ.
ಇದಕ್ಕಿಂತ ಸೌಭಾಗ್ಯ ನಮ್ಗೆ ಇನ್ನೇನಿದೆ? ನಾವು ಎಲ್ಲದಕ್ಕೂ ಸಿದ್ಧ ಇದೀವಿ ಬುದ್ಧಿ.
ನಿಮ್ಮಿಬ್ರು ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ವಯಸ್ಸಲ್ಲಿ ಕಿರಿಯರಾದ್ರೂ ಕಷ್ಟ ಸುಖನ ಚೆನ್ನಾಗಿ ಅರ್ಥಕೊಂಡಿದ್ದೀರಾ.
ಸದಾ ಹೀಗೆ ಇರಿ. ಏನೇ ಆದ್ರೂ ಹೋರಾಟಕ್ಕೆ ನಿಲ್ಲಬೇಕಾಗತ್ತೆ. ಇದು ಬಾಹುಬಲವನ್ನು ತೋರಿಸುವಂತ ಯುದ್ಧ ಅಲ್ಲ, ಮನೋಬಲವನ್ನ ಪರೀಕ್ಷೆ ಮಾಡುವಂಥ ಯುದ್ಧ.
ಸರಿ ಬುದ್ಧಿ, ಸದಾ ನಾವು ನಿಮ್ ಜೊತೆಗೇನೆ ಇರ್ತೀವಿ.
ನಿಮ್ಗೆಲ್ಲ ಹಸುವಾಗಿರುತ್ತೆ, ಹೋಗಿ ಉಪಹಾರ ಮಾಡಿ.
ಸರಿ ಬುದ್ಧಿ, ಬನ್ನಿ, ಬೇಗ ಬೇಗ ಬಡಿಸೋ ಪಾತ್ರೆಗಳನ್ನ ಸಿದ್ಧತೆ ಮಾಡ್ಕೊಳ್ಳೋಣ.
ಹಾ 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 ಅವಸರ ನೋಡಿ, ನಡೀರಿ ಸ್ವಾಮಿಗಳೇ.
ಬನ್ನಿ ನೀವು.
ಸಿದ್ಲಿಂಗ, ಈ ಆತಂಕ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇದರಿಂದ ಇರೋರು ಯಾರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ.
ಆದಷ್ಟು ಬೇಗ ಅದು ಕೂಡ ಗೊತ್ತಾಗುತ್ತೆ ವಿಭೀಷಣರೇ. ಏನೇ ಬಂದರೂ ಎಲ್ಲ ಧೈರ್ಯವಾಗಿ ಎದುರಿಸೋಣ.
ಸರಿ, ಒಂದಷ್ಟು ವಿಚಾರಗಳನ್ನ ನಾನು ಕಲೆ ಹಾಕ್ಬೇಕಿದೆ, ನಾನು ಹೋಗ್ ಬರ್ತೀನಿ.
ಹಾಗೆ.
ಯಾರೂ ಕಾಣಿಸ್ತಿಲ್ವಲ್ಲ, ಯಾರಿರ್ಬೋದು?
ಅಮ್ಮ, ಏನಾಯ್ತಮ್ಮ? ಅರೆ ರಾಧೆ, ನೀನ್ ಇಲ್ಲಿದ್ಯಾ? ನಿಂಗೋಸ್ಕರ ಎಷ್ಟೆಲ್ಲ ಹುಡುಕ್ತೆ ಗೊತ್ತಾ? ನನ್ ಮುದ್ದು ರಾಧೆ. ನಾನು ಹೇಳಿದ್ದೆ ತಾನೆ ಎಲ್ಲಿಗೂ ಹೋಗ್ಬೇಡ ಅಂತ, ಮತ್ ಯಾಕೆ ಹೋದೆ?
ಅಯ್ಯೋ, ಈ ಗೊಂಬೆ ಮತ್ತೆ ಇಲ್ಲಿಗೆ ಬಂತಾ?
ನನ್ ಮುದ್ದು ಗೊಂಬೆ ನೀನು, ಇನ್ಮೇಲೆ ಎಲ್ಲೂ ಹೋಗ್ಬಾರ್ದು.
ಸಿದ್ಧಲಿಂಗ, ನಾನು ಹಳ್ಳಿಯಲ್ಲಿ ಸುಮಾರು ಜನರನ್ನು ಮಾತಾಡಿಸಿದೆ. ಒಂದು ವಿಚಾರ ಇಲ್ಲಿ ಸ್ಪಷ್ಟ ಇದೆ. ಆ ಭಾಸ್ಕರಾನಂದ ಗುರುಗಳು ತುಂಬಾ ಒಳ್ಳೆಯವರೇ ಆಗಿದ್ದವರು. ಈಗ ಇದ್ದಕ್ಕಿದ್ದ ಹಾಗೆ ಬದಲಾಗಿದ್ದಾರೆ ಅನ್ನೋದು ಎಲ್ಲರ ಅಭಿಪ್ರಾಯ.
ನಾನು ಕೂಡ ಇದುವರೆಗೂ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನೇ ಕೇಳಿದ್ದೀನಿ. ಆದರೆ ಅವ್ರು ಹೀಗೆ ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಗೋದಕ್ಕೆ ಕಾರಣ ಏನು ಅಂತ ಗೊತ್ತಾಯ್ತಾ?
ಇನ್ನೇನು ಪ್ರಾಣನೇ ಹೋಗ್ತಾ ಇದೆ ಅನ್ನೋವಾಗ ಹಠಾತ್ತನೆ ಎದ್ಕೂತ್ರಂತೆ. ಆಮೇಲೆ ಅವ್ರ ಮಾತು ಶೈಲಿ ಎಲ್ಲಾನು ಬದಲಾಯ್ತಂತೆ. ಜೊತೆಗೆ ಅತಿಮಾನುಷ ಶಕ್ತಿನೂ ಬಂತಂತೆ. ಸ್ವತಃ ಶಿವನೇ ನನ್ನ ಮತ್ತೆ ಭೂಮಿಗೆ ಕಳಿಸಿದ್ದಾರೆ ಅಂತ ಹೇಳ್ಕೊಂತಾ ಇದ್ದಾರಂತೆ.
ನನಗೆ ಯಾಕೋ ಇದೆಲ್ಲ ಅಸಹಜ ಅಂತ ಅನ್ನಿಸ್ತಾ ಇದೆ.
ನನ್ಗೆ ಯಾಕೋ ಈ ಭಾಸ್ಕರಾನಂದ ಬದಲಾಗಿರೋದು, ಹಳ್ಳಿಯಲ್ಲಿ ಗೊಂಬೆ ಓಡಾಡ್ತಾ ಇರೋದು, ಇವೆರಡರಲ್ಲೂ ದುರ್ಮುಖಿ ಕೈವಾಡ ಇದೆ ಅಂತ ಅನುಮಾನ. ಹಾ, ಹಾಗೆ ಊರಲ್ಲಿ ಅಪರಿಚಿತ ಇಬ್ಬರು ಹೆಣ್ಮಕ್ಳು ಓಡಾಡಿರೋದನ್ನ ಜನರು ನೋಡಿದ್ದಾರೆ. ಒಬ್ರಿಗೂ ಅವ್ರು ಯಾರು ಅನ್ನೋದು ಗೊತ್ತಿಲ್ಲ.
ಹ್ಮ್ ದುರ್ಮುಖಿನೇ ಇದನ್ನೆಲ್ಲ ಮಾಡ್ತಾ ಇರ್ಬೋದು. ಆದರೆ ಅವಳನ್ನ ನಾವಾಗೆ ಹುಡ್ಕೊಂಡು ಹೋಗೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಮ್ಮ ಉದ್ದೇಶ ಕೂಡ ಅದಲ್ಲ. ಒಂದು ಊರಿದೆ ಅಂತಂದರೆ ಒಳ್ಳೇದು ಕೆಟ್ಟದ್ದು ಯೋಚನೆಗಳು ಇದ್ದೇ ಇರುತ್ತೆ. ಕಷ್ಟಗಳು ಕೂಡ ಹಾಗೆ ಬರ್ತವೆ ಹೋಗ್ತವೆ.
ಅದೇನೋ ನಿಜ ಸಿದ್ಧಲಿಂಗ, ಆದ್ರೆ ದುರ್ಮುಖಿ ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋದು ಬೇಡವಾ?
ದುರ್ಮುಖಿನ ಹುಡುಕ್ತಾ ಸಮಯನ ವ್ಯರ್ಥ ಮಾಡೋದು ಬೇಡ. ಸದ್ಯ ಜನರ ಸಮಸ್ಯೆಗೆ ಪರಿಹಾರ ಕೊಟ್ಟು ಬರೋಣ.
ಅಂತೂ ಇದೊಂದ್ ಪೀಡೆ ಕಳೀತು.
ಹಾ, ಇದು ಉರಿದು ಸುಟ್ಟು ಹೋಗಿ ಬೂದಿ ನೋಡ್ಕೊಂಡೇ ಹೋಗ್ಬೇಕು. ಈ ಗೊಂಬೆ ತಿರುಗಿ ಬರಬಾರ್ದು. ಮಾಲ್ತಿ, ಇದೇನಾಗ್ತಿದೆ?
ಅಯ್ಯೋ ದೇವ್ರೆ, ಏನ್ರಿ ಇದು?
ಮೊದ್ಲು ಇಲ್ಲಿಂದ ಹೋಗೋಣ, ಇಲ್ಲ ಅಂದ್ರೆ ಇದು ನಮ್ಮನ್ನೇ ಸಾಯಿಸ್ಬಿಡುತ್ತೆ.
ಬನ್ನಿ.
ಅಮ್ಮ, ಅಪ್ಪ,
ಗೌರಿ.
ಅಯ್ಯೋ ಕಂದ, ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ? ಮನೇಲೇ ಇರ್ಬೇಕಲ್ವಾ?
ಅಲ್ಲಿ ನನ್ ಪಕ್ಕದಲ್ಲಿ ರಾಧ ಇಲ್ಲ, ಎಲ್ಲೋದ್ಲು?
ಅಕ್ಕಿ ಸೆಳೆಯೋ ತಮ್ಗೇನಾ? ಇದೇನಿದು ವಿಚಿತ್ರವಾಗಿದೆ. ಇಲ್ಲಿ ತನಕ ನಾನು ಈ ಥರದ್ದೆಲ್ಲ ಕೇಳೇ ಇಲ್ವಲ್ಲ.
ಈ ವಿಷಯ ನಮಗೂ ಹೊಸ್ತಾಗಿತ್ತು, ಅದಕ್ಕೆ ಆತ ಇಷ್ಟೊಂದು ಮೋಸ ಮಾಡ್ತಾ ಇರೋದು.
ಅಲ್ಲ, ಅವನು ಹಾಗೆ ಹೇಳಿದ ಕೂಡಲೇ ನಿಮ್ಮ ಊರಿನ ಜನ ನಂಬ್ಕೊಂಡು ತಗೋತಾ ಇದ್ದಾರಲ್ಲ, ಬುದ್ಧಿ ಬೇಡವಾ?
ಅವನು ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಯಾರನ್ನಾದ್ರೂ ಮರಳು ಮಾಡ್ತಾನೆ ಬುದ್ಧಿ. ನಮ್ ಕಣ್ಣಿದ್ರಿಗೇನೆ ಏನೇನೋ ಪ್ರಯೋಗ ಮಾಡಿ ತೋರಿಸ್ತಾನೆ, ಸುಳ್ಳು ಅಂತ ನಂಬಕ್ ಸಾಧ್ಯನೇ ಇಲ್ಲ.
ಹ್ಮ್, ಗೊತ್ತಾಯ್ತು. ಇದು ಬಹಳ ಕಾಲದಿಂದ ನಡ್ಕೊಂಡ್ ಬಂದಿರೋ ಮೋಸದ ಜಾಲ. ವಂಚಕರು ಜನರಿಂದ ಚೂರುಪಾರು ಧನ ಅಲ್ಲ, ನೂರಾರು ಸಾವಿರಾರು ವರಹಗಳನ್ನ ಕೇಳ್ತಾರೆ. ಕೆಲವು ಬಾರಿ ಅಪಾರವಾದ ಧನವನ್ನು ದೋಚಿರುವಂಥ ನಿದರ್ಶನ ಕೂಡ ಇದೆ. ಇಂಥವರನ್ನ ಆದಷ್ಟು ಬೇಗ ಮಟ್ಟ ಹಾಕಬೇಕು. ಇಲ್ಲದೆ ಹೋದರೆ ಮೋಸ ಮಾಡಿ ಯಾರ ಕೈಗೂ ಸಿಗದೆ ಓಡಿ ಹೋಗ್ತಾರೆ. ಮತ್ತೆ ಇನ್ನೊಂದು ಊರಲ್ಲಿ ಇದನ್ನೇ ಮಾಡ್ತಾರೆ. ಮೊದಲು ನಿಮ್ಮೂರಿಗೆ ಹೋಗೋಣ.
ಆದ್ರೆ ಬುದ್ಧಿ, ನೀವು ಅಲ್ಲಿಗೆ ಹೋದ್ರೆ ನಮ್ಮೂರಿನ ಕತೆ ಏನು?
ಇವ್ರ ಸಮಸ್ಯೆಗೆ ಬಹಳ ಬೇಗ ಪರಿಹಾರ ಕೊಟ್ಟು ನಂತರ ನಿಮ್ಮೂರಿಗೆ ಬರ್ತೀನಿ. ಈಗ ಇಲ್ಲಿಗೆ ಹೋಗದೇ ಇದ್ರೆ ಮೋಸಗಾರ ತಪ್ಪಿಸ್ಕೊಂಡು ಹೋಗೋ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಇಲ್ಲಿಗೆ ಮೊದಲು ಹೋಗಬೇಕಾಗತ್ತೆ. ಆದರೆ ನೀವು ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ನಿಮ್ಮೂರಿಗೆ ಬರ್ತೀನಿ.
ಸರಿ ಬುದ್ಧಿ,
ಬನ್ನಿ ಹೊರಡೋಣ.
ರಾಮಪ್ಪನವ್ರೆ, ಏನಾಯ್ತು?
ಏನಿಲ್ಲ, ಎಲ್ಲ ಸಮಸ್ಯೆ ನಿವಾರಿಸಕ್ಕೆ ಸಿದ್ಲಿಂಗ ಅಂದ್ರೆ ಬುದ್ಧಿಗಳಿಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡೆ ಅಷ್ಟೇ.
ಆ ನಮ್ ಬುದ್ಧಿಗಳನ್ನ ಏಕವಚನದಲ್ಲಿ ಕರೆದ್ರಲ್ಲ, ಏನೋ ಬಾಯ್ ತಪ್ಪ ಬಂದಿರ್ಬೋದಾ ಅಥವಾ?
ಗುರುಗಳೇ ಗುರುಗಳೇ,
ಗುರುಗಳೇ ಗುರುಗಳೇ ಒಂದ್ ದೊಡ್ಡ ಅಪಾಯ ಆಗೋಗಿದೆ.
ಏನಾಯ್ತು?
ಅಲ್ಲಿ ಅಲ್ಲೊಂದ್ ಮನೆ ಮುಂದೆ ದೆವ್ವ ಗೊಂಬೆ ಕೂತಿತ್ತು, ಕಟ್ಟೆ ಮೇಲೆ ಕೂತಿತ್ತು.
ಹ್ಞೂ, ಅದು ನಮ್ಮನ್ನ ನೋಡ್ತೋ ಇಲ್ವೋ ಗೊತ್ತಿಲ್ಲ ಗುರುಗಳೇ, ಆದ್ರೆ ನಾವು ಭಯದಿಂದ ಓಡ್ ಬಂದ್ಬಿಟ್ವಿ.
ಶಂಕರ, ನೀವು ಅದು ಯಾರ ಮನೆ ಅಂತ ತಿಳ್ಕೊಂಬನ್ನಿ, ಹಾಗೆ ಆ ಮನೇಲಿ ಯಾರಿದ್ದಾರೆ ಅಂತ ನೋಡ್ಕೊಂಬನ್ನಿ.
ಸರಿ ಗುರುಗಳೇ.
ಆ ಮನೇಲಿರೋರಿಗೆ ಯಾರ ಸಂಪರ್ಕ ಇದೆ ಅನ್ನೋದನ್ನು ವಿಚಾರಿಸ್ಕೊಳ್ಳಿ. ಇಲ್ಲಿ ಏನೂ ಸರಿಯಾಗಿಲ್ಲ ಅಂತ ನನಗೆ ಬಹಳ ತೀವ್ರವಾಗಿ ಅನಿಸ್ತಾ ಇದೆ.
ಅಂದ್ರೆ ಏನಾದ್ರೂ ಸಮಸ್ಯೆನಾ ಗುರುಗಳೇ?
ಆ ಮನೇಲಿರೋರಿಗೂ ಆ ಗೊಂಬೆಗೂ ಏನೋ ಸಂಬಂಧ ಇರೋ ಹಾಗಿದೆ. ಒಂದಲ್ಲ ಒಂದಿನ ಇವರು ಸಿಕ್ಕಿ ಹಾಕೋಬೇಕಾಗಿತ್ತು, ಅದು <laughs> ಇವತ್ತಾಗ್ತಾ ಇದೆ. ಮೊದಲು ಆ ಮನೇಲಿ ಇರೋರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ. ಹ್ಞೂ, ಹೊರಡಿ. ಹ್ಮ್, ಈಗ ಸಮಯ ಬಂದಿದೆ.
ಚಾಮರಾಜಸ್ವಾಮಿಗಳೇ, ಈ ಅಕ್ಕಿ ಸೆಳೆಯೋ ಬಿಂದಿಗೆ ಅಂದ್ರೆ ಏನು? ಜನಕ್ಕೆ ಅದ್ರ ಮೇಲೆ ಇಷ್ಟೊಂದು ಆಸಕ್ತಿ ಯಾಕೆ ಅಂತ?
ಹೌದು ಬುದ್ಧಿ, ಇವ್ರು ಬಂದು ಕೇಳಿದಾಗಿಂದ ನನಗೂ ಅದೇ ಕುತೂಹಲ. ಈಗ ಒಂದು ಬಿಂದಿಗೆ ಅಕ್ಕಿನ ಸೆಳೀತಾ ಇದೆ ಅಂತ ಅನ್ಕೊಳ್ಳೋಣ, ಅಂದ ಮಾತ್ರಕ್ಕೆ ಜನಗಳಿಗೆ ಅದನ್ನ ಕೊಂಡ್ಕೋಬೇಕು ಅನ್ನೋ ಹುಚ್ಚು ಯಾಕೆ ಅಂತ ಅಂಥದ್ದೇನಿದೆ ಅದರಲ್ಲಿ?
ಇದರಲ್ಲಿ ತುಂಬಾ ವಿಶೇಷವಾದ ಶಕ್ತಿ ಏನಾದರೂ ಇದೆಯಾ ಬುದ್ಧಿ?
ಈ ಅಕ್ಕಿ ಸೆಳೆಯೋ ಬಿಂದಿಗೆ ಬಗ್ಗೆ ಹಲವಾರು ಥರದ ಊಹಾಪೋಹಗಳಿದೆ. ಅದರಲ್ಲಿ ಅರ್ಧ ಸತ್ಯ ಇದೆ, ಇನ್ನು ಅರ್ಧ ವಂಚನೆಗಾಗಿ ಹುಟ್ಟುಕೊಂಡ ಸುಳ್ಳುಗಳು. ಬಹಳ ಪುರಾತನವಾಗಿರೋ ಲೋಹಗಳಿಂದ ಈ ಬಿಂದಿಗೆ ತಯಾರಾಗಿರುತ್ತೆ. ಅಂದರೆ ಈಗಿನ ಕಾಲದ ಲೋಹ ಅಲ್ಲ. ಕೆಲವು ಲೋಹಕ್ಕೆ ಸಿಡಿಲು ಬಡಿದಾಗ ಲೋಹದ ಗುಣ ಬದಲಾಗತ್ತೆ ಅಂತ ಹೇಳಲಾಗುತ್ತೆ.
ಹಾಗೆ ಸಿಡಿಲು ಹೊಡೆದ್ರೆ ಏನಾಗುತ್ತೆ ಬುದ್ಧಿ?
ಅಂತಹ ಲೋಹಗಳಲ್ಲಿ ವಿಶೇಷವಾದ ಶಕ್ತಿ, ಅಂದರೆ ವಿದ್ಯುತ್ ಕಾಂತೀಯ ಶಕ್ತಿ ಅಡಕವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಯಾವುದೇ ರೀತಿಯಾದ ಆಧಾರ ಇಲ್ಲ. ಸಿಡಿಲು ಹೊಡೆದಿರೋದಕ್ಕಾಗೆ ಲೋಹಕ್ಕೆ ಆ ಶಕ್ತಿ ಬಂದಿದ್ದ ಅಂತ ಹೇಳೋದು ಬಹಳ ಕಷ್ಟ.
ನೀವು ಹೇಳ್ತಾ ಇರೋದು ಕೇಳೋದು ನೋಡಿದ್ರೆ ಆ ಬಿಂದಿಗೆಗೆ ಶಕ್ತಿ ಇರೋದು ನಿಜನಾ ಬುದ್ಧಿ?
ಅದನ್ನು ಈಗಲೇ ಹೇಳೋದು ಕಷ್ಟ. ಮೊದಲು ಆ ವಸ್ತುವನ್ನು ನೋಡಬೇಕಾಗತ್ತೆ. ಹಿಂದೆ ಮಹಾನ್ ಚಕ್ರವರ್ತಿಗಳ ಸಿಂಹಾಸನದಲ್ಲಿ ಇಂಥ ಲೋಹಗಳನ್ನು ಬಳಸ್ತಾ ಇದ್ರಂತೆ. ಅಷ್ಟು ಶಕ್ತಿಯನ್ನು ಚಕ್ರವರ್ತಿಗಳಿಗೆ ಅದು ಕೊಡ್ತಾ ಇತ್ತು ಅಂತ ಉಲ್ಲೇಖಗಳಿವೆ.
ಹೀಗಾಗಿ ಎಲ್ಲರೂ ಆ ಸಿಂಹಾಸನದ ಮೇಲೆ ಕೂರೋ ಹಾಗಿರಲಿಲ್ಲ. ಆ ಲೋಹದ ಶಕ್ತಿಯನ್ನು ಭರಿಸೋವಂಥ ಅರ್ಹತೆ ಇರೋರು, ಆ ಶಕ್ತಿ ಇರೋರು ಮಾತ್ರ ಆಸೀನರಾಗ್ಬೋದಿತ್ತು. ಇಲ್ಲೇ ಇದ್ದರೆ ಅದು ದೇಹದ ಮೇಲೆ ಋಣಾತ್ಮಕ ಪರಿಣಾಮವನ್ನು ಉಂಟು ಮಾಡ್ತಾ ಇತ್ತು.
ಹಾಗಿದ್ರೆ ನಿಜವಾಗ್ಲೂ ಅಂಥ ಲೋಹ ಇದೆ ಅಂದ ಹಾಗಾಯ್ತು.
ಅಂಥ ಲೋಹ ಇದೆ ಅನ್ನೋ ಹೆಸರಲ್ಲಿ ಬಹುತೇಕ ಕಡೆ ಮೋಸಗಳೇ ನಡೀತಾ ಇದೆ. ಯಾರು ನಿಜವಾಗ್ಲೂ ಲೋಹವನ್ನು ನೋಡೇ ಇಲ್ಲ, ಕೇವಲ ಊಹಾಪೋಹ ಆಧರಿಸಿ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ.
ಶರಣು ಬುದ್ಧಿಗಳೇ.
ಶಿವೋಹಂ.
ಇದೇನಿದು, ಎಲ್ಲಿಗೋ ಬಹಳ ದೂರ ಹೊರಟಿರೋ ಹಾಗಿದೆ.
ನಾವು ಊರು ಬಿಟ್ಟು ಹೋಗ್ತಾ ಇದೀವಿ ಬುದ್ಧಿಗಳೇ.
ಯಾಕೆ, ಏನಾಯ್ತು?
ಗೊಂಬೆ ದೇವದ ಕಾಟ ತಡೆಯಕ್ಕಾಗ್ತಾ ಇಲ್ಲ. ಇಲ್ಲಿದ್ದು ಸಾಯೋದ್ಕಿಂತ ಬೇರೆ ಕಡೆ ಎಲ್ಲೋ ಹೋಗಿ ಜೀವ ಕಾಪಾಡ್ಕೊಳ್ಳೋದು ಮೇಲಾಗಿದೆ. ಅದಕ್ಕಾಗಿ ಹೊರಟಿದ್ದೀವಿ.
ಶಿವ ಶಿವ. ನೋಡಿ, ನಾವು ನಿಮ್ಮೂರಿಗೆ ಹೊರಟಿದ್ದೀವಿ. ನೀವು ಯಾರು ಊರು ಬಿಟ್ಟು ಹೋಗುವಂತ ಮಾತಾಡಬೇಡಿ. ಇವ್ರ ಊರಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಅದನ್ನು ಆದಷ್ಟು ಬೇಗ ಪರಿಹರಿಸಿ ನೇರವಾಗಿ ನಿಮ್ಮೂರಿಗೆ ಬರ್ತೀವಿ. ದಯವಿಟ್ಟು ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಬೇಕು.
ಬುದ್ಧಿಗಳೇ, ನೀವು ತುಂಬ ಒಳ್ಳೆಯವರು. ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದರೆ ನಾವು ಯಾರನ್ನೂ ನಂಬಕ್ಕಾಗದೇ ಇರೋ ಸ್ಥಿತಿಯಲ್ಲಿ ಇದ್ದೀವಿ ನಾವು.
ನಿಮ್ಮ ಸಂದಿಗ್ಧ ಪರಿಸ್ಥಿತಿ ಏನು ಅನ್ನೋದು ನನಗೆ ಈಗಾಗಲೇ ಅರ್ಥ ಆಗಿದೆ. ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಿಮ್ಮ ಹಳ್ಳಿಗಳಿಗೆ ಹಿಂದಿರುಗಿ. ನಿಮಗೆ ಬಂದಿರೋ ಸಮಸ್ಯೆನ ಬಗೆಹರಿಸೋದೇ ನನ್ನ ಕರ್ತವ್ಯ ಅಂದ್ಕೊಂಡಿದ್ದೀನಿ.
ಬುದ್ಧಿಗಳೇ, ನೀವು ನಮಗೆ ಕೈ ಮುಗಿಬಾರ್ದು. ನೀವು ಪವಾಡ ಪುರುಷರು. ಇಷ್ಟು ಹೇಳ್ತಾ ಇದ್ದೀರಾ ಅಂದರೆ ಸಮಸ್ಯೆ ಬಗೆಹರಿಸ್ತೀರಾ ಅಂತ ನಮಗೆ ವಿಶ್ವಾಸ ಇದೆ. ಮತ್ತೆ ನಮ್ಮ ಹಳ್ಳಿಗೆ ನಾವು ಹೋಗ್ತೀವಿ ಬುದ್ಧಿಗಳೇ.
ಸರಿ, ಆದಷ್ಟು ಶೀಘ್ರವಾಗಿ ನಾವು ನಿಮ್ಮ ಹಳ್ಳಿಗೆ ಬರ್ತೀವಿ. ಅಲ್ಲಿರೋರ್ಗೂ ಇದೇ ಮಾತನ್ನು ಹೇಳಿ ಧೈರ್ಯ ತುಂಬಿ.
ಆಗಲಿ ಬುದ್ಧಿ, ಬರ್ತೀವಿ ಬುದ್ಧಿ.
ಶಿವೋ, ನಾವು ಆದಷ್ಟು ಬೇಗ ಇವ್ರ ಹಳ್ಳಿಗೆ ಹೋಗಿ ಅಲ್ಲಿ ನಡೀತಾ ಇರೋ ವಂಚನೆಯನ್ನು ಬಯಲ್ಗೆಳಿಬೇಕು. ಬನ್ನಿ ನೋಡೋಣ.